ಹಾಯ್ ಗೈಸ್, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಶ್ರೀಶೈಲ ಜಾತ್ರೆಗೆ ಬಂದಿದ್ದೀನಿ. ನೋಡಿ ಇಲ್ಲಿ ಗಾಡಿ, ಕರ್ನಾಟಕ ಗಾಡಿಗಳು ಜಾಸ್ತಿ ಬಂದಿದ್ದಾವೆ. ಇದು ನೋಡಿ ಇಲ್ಲಿ ಕಾಣಿಸ್ತಿದೇವಲ್ವ, ಅದು ಬಂದ್ಬಿಟ್ಟು bus stand, A P S R Andhra Pradesh bus stand ಇದು. ನೋಡಿ ಇದು ಕಾಣಿಸ್ತಿದೇವಲ್ಲ, ಆ ಶ್ರೀಶೈಲ ಹೈದರಾಬಾದ್. ನೋಡಿ ಬಂದ್ಬಿಟ್ಟು ಆರ್ ನಗರ, ಟಿ ಸಿ, ವಿಯಾಪುರ ಬರ್ತದೆ, ಲಿಂಗನ್ಪಲ್ಲಿ ಈ ರೂಟಲ್ಲಿ ಹೋಗ್ತಾನೆ. ಬೆಲ್ಲ ಡಿಪೋ ನೋಡಿ, ಇದು ಬಂದ್ಬಿಟ್ಟು Vijayawada to Srisailam, Vijayawada depot operate ಮಾಡ್ತಿರೋದು. ಇದು ವಿಜಯವಾಡ ಸೂಪರ್ ಲಕ್ಸುರಿ. ಇದು ಬಂದ್ಬಿಟ್ಟು ಶ್ರೀಶೈಲ ಟು ಕದರಿ, ಆತ್ಮಕೂರು, ನಂದ್ಯಾಲ್, ಕದರಿ ಸೂಪರ್ ಲಕ್ಸುರಿ. ಇಲ್ಲೊಂದು ಬಂತು ನೋಡಿ ಶ್ರೀಶೈಲ ಹೈದರಾಬಾದ್. ಎಷ್ಟು ಗಾಡಿಗಳು ಆಪ್ರೇಟ್ ಮಾಡ್ತಾನೆ ಅಂದರೆ ಆಲ್ಮೋಸ್ಟ್ ಯಾರು ಅಂದರೆ ಕರ್ನಾಟಕ ಗಾಡಿಗಳೇ ಜಾಸ್ತಿ ಇಲ್ಲಿ. ಜಾತ್ರೆ ವಿಷಯ, ಜಾತ್ರೆ ಟೈಮಲ್ಲಿ ನಮ್ಮ ಜಾಸ್ತಿ ಗಾಡಿ. ಇದ್ರ ಬಂದ್ಬಿಟ್ಟು ಶ್ರೀಶೈಲ ನೋಡಿ, ರೂಟು ಎಲ್ಲಿಂದ ಬಂತಾನೆ ಅಂದರೆ ಸರಿಯಾಗಿ ಬರಲ್ಲ ಆಟ, ಶ್ರೀಶೈಲ ಅಂತ ಅಷ್ಟೇ ಬೋರ್ಡ್ ಮೆನ್ಷನ್ ಮಾಡ್ತಾರೆ ಗುರು ಇಲ್ಲಿ. ನೋಡಿ ಶ್ರೀಶೈಲ ಹೈದರಾಬಾದ್. ನಮ್ದು ಹೆಂಗೆ ಯಾವ ಥರ ಅಂದರೆ ರಾಜಹಂಸ ಇದಾವಲ್ಲ ಅದೇ ಟೈಪ್ನಾಗೆ ಇವು ಸೂಪರ್ ಲಕ್ಸುರಿ. ಇವು ಎಲ್ಲ ನಮ್ಮ ಎಕ್ಸ್ಪ್ರೆಸ್ ಗಾಡಿಗಳಾದ್ರೆ, ಎಕ್ಸ್ಪ್ರೆಸ್ ಅಂದರೆ ನಮ್ಮ ಕರ್ನಾಟಕ ಸಾರಿಗೆ ಅಂತಾರಲ್ವ, ರೆಡ್ ಬಸ್, ಆ ಟೈಪ್ ಇವ್ರ ಗಾಡಿಗಳು ಎಕ್ಸ್ಪ್ರೆಸ್ ಬಸ್ ಅಂದರೆ. ನೋಡಿ ಕರ್ನೂಲ್ ಡಿಪೋ ಇದು, ಕರ್ನೂಲ್ ಶ್ರೀಶೈಲ, ಗುಂಟೂರು ಶ್ರೀಶೈಲ, ಹೊನ್ನೂರು ಅಂತೆ. ಆದೋನಿ ಶ್ರೀಶೈಲ ವಾಯ ಬಂದ್ಬಿಟ್ಟು ಕರ್ನೂರು, ಆತ್ಮಕೂರು, ದೋನಾಲ, ಶ್ರೀಶೈಲ. ಆದೋನಿ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ ಎಕ್ಸ್ಪ್ರೆಸ್ ಗಾಡಿ ನೋಡಿ ಇದು. ರೂಟ್ ನಂಬರ್ ಬಂದ್ಬಿಟ್ಟು ಐಸ್ ಸಾರಿ ಕಾಣಿಸ್ತಿದೆ ನಂಬರು ಐವತ್ತೊಂದು ಸಾವಿರದ ಮೂರು ಮೂರು ಐವತ್ತೊಂದು ಸಾವಿರದ ಮೂರು ಗಾಡಿ ನಂಬರ್ ಬಂದ್ಬಿಟ್ಟು.
ಇದನ್ನು ಆದನಿ ನೋಡಿ, ಎಂ ಎಮ್ಮನೂರು ಅಂತಾರಲ್ಲ ನಮ್ಮ ಕಡೆ, ಆ ಡಿಪೋದ ಗಾಡಿಗಿದು. ಇವರು ಓಡಿಸಿದ್ದಾರೆ ಆಲ್ಮೋಸ್ಟ್. ನೋಡಿ ರೂಟ್ ಹೇಳ್ತೀನಿ ಅಷ್ಟೇ. ಶ್ರೀಶೈಲ ವಾಯ ನಲ್ಲೂರು ವಂಗಲ್ಲು ಮಗಪುರ್, ಮಗಪುರ್ ಅಂತೆ ನೋಡಿ. ನೋಡಿ ಇಲ್ಲೊಂದು ಸೂಪರ್ ಲಕ್ಸುರಿ ಟಾಟಾ ಗಾಡಿ ನಿಂತಿದೆ ನೋಡಿ, ಸಖತ್ ಕಾಣುತ್ತೆ ಸೂಪರ್ ಲಕ್ಸುರಿ ಗಾಡಿ ಇದು. ಲೆಂತ್ ಇದೆ, ಸಖತ್ ಇದೆ ಬಿಡಿ. ವಿಜಯವಾಡ ಶ್ರೀಶೈಲ ವಾಯ ನರ್ಸಾಪುರ್, ವಿಜಯವಾಡ ಡಿಪೋನೆ ಇದನ್ನು ನೋಡಿ. ಮೂರಕ್ಕೆ ಮೂರು ವಿಜಯವಾಡ ನೋಡಿ. ಇಲ್ಲಿಂದ ಮೂರಕ್ಕೆ ಮೂರು ಟಾಟಾ ಗಾಡಿಗಳು ಮತ್ತೆ ವಿಜಯವಾಡಕ್ಕೆ ಮೂರು ಗಾಡಿಗಳು. ವಿಜಯವಾಡ ಶ್ರೀಶೈಲ ಇದನ್ನು ಮತ್ತೆ ಇದು ನೋಡು ವಿಜಯವಾಡ ಶ್ರೀಶೈಲನ ನೋಡಿ, ರೂಟ್ ಸೇಮು. ಗಾಡಿ ನಂಬರ್ ಎ ಪಿ ನಲ್ವತ್ತು ಜೆಡ್ ಇಪ್ಪತ್ತೊಂದು. ಇದು ಬಂದ್ಬಿಟ್ಟು ಎ ಪಿ ನಲ್ವತ್ತು ಜೆಡ್ ಎರಡುನೂರ ಅರವತ್ತ್ಮೂರು ನೋಡಿ. ಅದು ಎರಡುನೂರ ಅರವತ್ತ್ಮೂರು ಆದಮೇಲೆ ಎ ಪಿ ನಲ್ವತ್ತು ಜೆಡ್ ಎರಡುನೂರ ಮೂವತ್ತೇಳು. ನೋಡಿ ಎಷ್ಟು ಜನ ಇದೆ ನೋಡಿ ಬಸ್ ಸ್ಟ್ಯಾಂಡಲ್ಲಿ, ಸಿಕ್ಕಾಪಟ್ಟೆ ಜನ ಇದೆ ನೋಡಿ. ಶ್ರೀಶೈಲ ಟು ಆದನಿ ವಾಯ್ ಬಂದ್ಬಿಟ್ಟು ಕರ್ನೂರು, ಸಾರಿ ದೋರ್ನಾಲ, ಆತ್ಮಕೂರು, ಕರ್ನೂರು, ಆದೋನಿ. ಯಪ್ಪ ಏನ್ ಜನ ಗುರು ಬಸ್ ಸ್ಟ್ಯಾಂಡಲ್ಲಿ, ಕಾಲಿಡಕ್ಕೆ ಸಂದೇನೇ ಇಲ್ಲ ಗುರು. ಇಲ್ಲಿ ಕಾಲ್ ಕಾಲೆಲ್ಲ ಕುಂತಿದ್ದಾರೆ ಗುರು ಇಲ್ಲಿ ನೋಡಿ. ಶ್ರೀಶೈಲ ಟು ಮಂತ್ರಾಲಯ ಎಮ್ಮಿಗನೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ವಾಯ್ ಬಂದು ದೋರ್ನಾಲ, ಆತ್ಮಕೂರು, ಕರ್ನೂರು, ಎಮ್ಮಿಗನೂರು, ಮಂತ್ರಾಲಯ. ಎಮ್ಮಿಗನೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಸೊ ಎಕ್ಸ್ಪ್ರೆಸ್ ಗಾಡಿ ನೋಡಿ. ಶ್ರೀಶೈಲ ಟು ವಿಜಯವಾಡ ವಾಯ್ ಬಂದ್ಬಿಟ್ಟು ದೋರ್ನಾಲ, ಗುಂಟೂರು, ಜಯಪುರ್, ಜಯಪುರ್ ಅಂತ ನೋಡಿ, Jaipur. A P S L super luxury ಗಾಡಿ ನೋಡಿ ಇದು ನೋಡಿ. ಹೈದರಾಬಾದ್ ಸಾರಿ Srisailam to Hyderabad T G S R T C ನೋಡಿ ಆಪರೇಟ್ ಮಾಡ್ತಾರೋ ಗಾಡಿ. ಇವರು recently T S R T C ಅಂತ ಇದು T G S R T C ಅಂತ ಮಾಡ್ಕೊಂಡಿದ್ದಾರೆ ಇವಾಗ ಚೇಂಜ್. ಮಗ್ಳು ಮೊದ್ಲು ಹೆಂಗದು K K R T C ಅವ್ರದ್ದು N A K K K S R T C ಅಂತ ಹೇಳ್ತಾರೆ ಇತ್ತು. ಇವಾಗ ಇವ್ರು ಬಂದ್ಬಿಟ್ಟು T G S T R C T ಅಂತ ಮಾಡ್ಕೊಂಡಿದ್ದಾರೆ, ಚೇಂಜ್ ಮಾಡ್ಕೊಂಡಿದ್ದಾರೆ ನೇಮ್. ಇವೆಲ್ಲ ಬಾಡಿ ಬಂದು ಎಮ್ ಜಿ ಬಾಡಿ ನೋಡಿ, ಬೆಳಗಾವಿ ಸೈಡ್ ಬರ್ತಾ ಇದು ಬಾಡಿ, ಬೆಳಗಾವಿ ಮೇನ್ ರೋಡಲ್ಲಿ ಬರ್ತಾ ಇದು ಬಾಡಿ, ಬಾಡಿ ಕಟ್ಟೋದು ಅಲ್ಲಿಂದ ಮಾಡಿಸಿರೋ ಗಾಡಿಗಳು ಇವೆಲ್ಲ ಕಾಣಿಸಿರೋವಲ್ವಾ ನೋಡಿ. ಇದು ಬಂತಲ್ವಾ ವಿಜಯವಾಡ ಟು ಶ್ರೀಶೈಲ ನೋಡಿ ಗಾಡಿ, Madanapalle super luxury B S six ಗಾಡಿ ನೋಡಿ. ಹಾ ವಿಜಯವಾಡ ಡಿಪೋ ಆಪರೇಟ್ ಮಾಡ್ತಾರೋ ಗಾಡಿ ಸೂಪರ್ ಲಕ್ಸುರಿ ನೋಡಿ. ಮಾಲಾಪುರ ಟು ಶ್ರೀಶೈಲ, ಅಮಲಾಪುರ, ಅಮಲಾಪುರ ಶ್ರೀಶೈಲ.
ಅಮಲಾಪುರ್ ಶ್ರೀಶೈಲ ನೋಡಿ, ಏನ್ ಟ್ರಾಫಿಕ್ ಆಗಿದೆ. ಪೊಲೀಸರು ಎಲ್ಲ ಹೇಳ್ತಾರೆ, ಅವ್ರು ಹೋಗ್ತಾನೆ ಇಲ್ಲ. ಇಲ್ಲಿ ಬಂದ್ಬಿಟ್ಟು ಮಹಬೂಬ್ ನಗರ್ ಏನ್ ಆರ್ಡರ್ ಕೊಡ್ತಾನೆ ಗುರು ಇಲ್ಲಿ. ಇವೆಲ್ಲ ನೋಡಿ, ಒಂದು ಕರ್ ಕರ್ನಾಟಕ ಗಾಡಿ Bengaluru to Srisailam sleeper coach ಗಾಡಿ ರಿಸರ್ವೇಶನ್ ಅಲ್ಲಿ ಇದೆ ನೋಡಿ ಗಾಡಿದು, ನೋಡ್ಕೊಳ್ಳಿ. ನೋಡಿ ಬೆಂಗಳೂರು ಶ್ರೀಶೈಲ ವಾಯ್ ಕರ್ನೂರು ರಿಸರ್ವೇಶನ್ ಎಲ್ಲಿದೆ ನೋಡಿ. ನೈಟ್ ಗಾಡಿ ಇದು. ಬೆಂಗಳೂರು ಫಸ್ಟ್ ಟ್ರಿಪ್ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ, ಬಿ ಎಸ್ ಫೋರ್ ಗಾಡಿ. ಹಾ ಪ್ರಕಾಶ್ ಬಾಡಿ, ಬೆಂಗಳೂರು ಶ್ರೀಶೈಲ. ನೋಡಿ ದಾವಣಗೆರೆ ಟು ಶ್ರೀಶೈಲ ವಾಯ್ ಬಂದ್ಬಿಟ್ಟು ಹೊಸಪೇಟೆ, ಬಳ್ಳಾರಿ, ಕುಂತಕಲ್, ಗುತ್ತಿ. ನೋಡಿ ಮುಂದೆ ಕಾಣಿಸ್ತಿದೀವಲ್ವಾ ಶ್ರೀಶೈಲ ಟು ಮುದೋಳ ನೋಡಿ ಗಾಡಿ ಇದು. ಶ್ರೀ ಕವಿ ಚಕ್ರವರ್ತಿ ರನ್ನ ಮೇಘದೂತ ಇನ್ನು ಬಂದ್ಬಿಟ್ಟು ಸ್ಟಿಕ್ಕರಿಂಗು ರಾಯಣ್ಣ ಎಕ್ಸ್ಪ್ರೆಸ್ ಅಂತ ಮಾಡಿದ್ದೇನೆ ಈ ಗಾಡಿ ಮುದೋಳ ಡಿಪೋದವನು. ಆಲ್ಮೋಸ್ಟ್ ವಾಯ್ದರು ಡೆಕೋರೇಷನ್ ಸ್ಟಾರ್ಟ್ ಆಗಿದೆ ಆಲ್ಮೋಸ್ಟ್.